Hello everyone, welcome back to my channel. Friends, ನಾನಿವತ್ತು Monthly subscription box ಅಂದ್ರೆ ಏನು, ಅದನ್ನ ತಗೊಳ್ಳೋದ್ರಿಂದ ನಮ್ಗೆ ಏನಾದ್ರೂ ಯೂಸ್ ಇದೆಯಾ ಇಲ್ವಾ, ಮನಿ ವೇಸ್ಟ್ ಆಗದೆ ರೀತಿಯಲ್ಲಿ ಯಾವ ತಿಂಗಳುಗಳನ್ನ ನಾವು ತಗೋಬೇಕಾಗುತ್ತೆ, ಮತ್ತೆ ಇದರ ನೆಗೆಟಿವ್ ಪಾಯಿಂಟ್ ಮತ್ತೆ ಪಾಸಿಟಿವ್ ಪಾಯಿಂಟ್ ಇದೆರಡನ್ನು ನನ್ನ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ Monthly subscription box ಅಂದ್ರೆ ಏನು? ಒಂದ್ ಐದಾರು Beauty products ಆಗಿರ್ಬೋದು ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು. ಅದರ ಬೆಲೆ 1000, 1500, 2000 ಈ ತರ ಇರುತ್ತೆ. ಅದನ್ನ ನಮ್ಗೆ ಕಮ್ಮಿ ಬೆಲೆಗೆ ಮಾರುವಂತದ್ದು ಅಂದ್ರೆ 300, 400, 500, 600, 700 ಈ ತರ ಬೆಲೆಗಳಿಗೆ ನಮ್ಗೆ ಮಾರುವಂತದ್ದೇ Monthly subscription box. ಇದು 3 ತಿಂಗಳಿದೆ ಪ್ಯಾಕೇಜು, ನಿಮ್ಗೆ 6 ತಿಂಗಳು ಬರುತ್ತೆ, ಇಲ್ಲ ವರ್ಷ ಬರುತ್ತೆ, ಯಾವ್ದು ಬೇಕಾದ್ರೂ ನೀವು ತಗೋಬಹುದು. ಇಲ್ಲ ನನ್ಗೆ 3 ತಿಂಗಳು 6 ತಿಂಗಳು ವರ್ಷದ ಪ್ಯಾಕೇಜ್ ಬೇಡ ಅನ್ನೋರು 1 ಮಂತಿಗೆ ಆಗೋ ತರ ನೀವು ಬೇಕಾದ್ರೆ ತಗೋಬಹುದು. ನಾನ್ ತಗೊಂಡಿರುವಂತ Monthly subscription box ಹೆಸರು Fab bag. ತುಂಬಾ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಇದೆ Monthly subscription box. Fab bag ಆಗಿರ್ಬೋದು ಅಥವಾ ಲೇಡಿ ರಾಗ ಬ್ಯಾಗ್ ಆಗಿರ್ಬೋದು, ಶುಗರ್ ಬಾಕ್ಸು, ಗ್ಲಾಮೆಗೋ ಬಾಕ್ಸು. ಗ್ಲಾಮೆಗೋ ಬಾಕ್ಸು ಇಂಡಿಯಾದ ನಂಬರ್ 1 ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದು ತುಂಬಾ ಕಮ್ಮಿ ಬೆಲೆ, 300 ರೂಪಾಯಿಗೆಲ್ಲ ಸಿಗುತ್ತೆ. ಅದರಿಂದ ಅದು ಹಿಟ್ಟಾಯ್ತು ಅಂತಾನೆ ಹೇಳ್ಬೋದು. ಬೇರೆ ಬೇರೆ ಸಬ್ಸ್ಕ್ರಿಪ್ಷನ್ ಬಾಕ್ಸ್ಗಳು ತುಂಬಾ ಇದಾವೆ. ಈ 4 ಬಿಯಾ ಬ್ಯಾಗು, ಫೀಟಿಶ್ ಬಾಕ್ಸು, ಈ ತರ ತುಂಬಾ ಇದಾವೆ. ಈ ಎಲ್ಲಾ ಸಬ್ಸ್ಕ್ರಿಪ್ಷನ್ ಬಾಕ್ಸ್ಗಳು ಅದರದೇ ಆದ ವೆಬ್ಸೈಟ್ ಗಳನ್ನ ಹೊಂದಿರ್ತವೆ. ಅದರಲ್ಲಿ ನೀವು ಅದ್ರ ಮೂಲಕ ನೀವು ತಗೋಬೇಕಾಗುತ್ತೆ. ಲೈಕ್ ಅಮೆಜಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಹೇಗೆ ನಾವು ಪರ್ಚೇಸ್ ಮಾಡ್ತೀವೋ ಪ್ರಾಡಕ್ಟ್ ಗಳನ್ನ, ಹಾಗೆ ಇದನ್ನು ಕೂಡ Monthly subscription box website ಒಂದು ಸಪರೇಟ್ ಆಗಿರುತ್ತೆ. Fab bag ಅಂದ್ರೆ fabbag.com ಅಂತಾನೆ ಇರುತ್ತೆ. ಅಲ್ಲಿಗೆ ಹೋಗಿ ನೀವು ಪರ್ಚೇಸ್ ಮಾಡ್ಬೇಕಾಗುತ್ತೆ. ಸೇಮ್ ಪ್ರೊಸೀಜರ್ ಅಮೆಜಾನ್ ಅಲ್ಲಿ, ಫ್ಲಿಪ್ಕಾರ್ಟ್ ಅಲ್ಲಿ ಹೇಗೆ ಪರ್ಚೇಸ್ ಮಾಡ್ತೀರೋ ಹಾಗೆ ಇದು ಕೂಡ ನೀವು ಪರ್ಚೇಸ್ ಮಾಡ್ಬೇಕಾಗುತ್ತೆ. ಈ Monthly subscription box ಗಳಲ್ಲಿ ಏನೇನ್ ಕೊಡ್ತಾರೆ ಹಾಗಾದ್ರೆ? Beauty products ಅಂದ್ರೆ ಮೇಕಪ್ ಸಂಬಂಧಪಟ್ಟಿರುವಂತದ್ದಾಗಿರ್ಬೋದು, ಸ್ಕಿನ್ ಕೇರ್ ಸಂಬಂಧಪಟ್ಟಿರುವಂತದ್ದಾಗಿರ್ಬೋದು, ಅಥವಾ ಜ್ಯುವೆಲರಿಗೆ ಅಂತ ಬೇರೆ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಸೋಪ್ಗಳಿಗೆ ಬೇರೆ ಇದೆ, ಹಾಗೇನೆ ಕೂಡ ಚಾಕ್ಲೇಟ್ಸ್ಗೆ ಬೇರೆ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಇದೆ. ಅದರ ಹೆಸರೇನೋ ನನ್ಗೆ ನೆನಪಾಗ್ತಿಲ್ಲ. ನಾನು ಹುಡುಕಿ ಬೇಕಾದ್ರೆ ನಿಮ್ಗೆ ಚಾಕ್ಲೇಟ್ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಅಂತ ಯಾವ್ದು ಅಂತ ಹೇಳಿ ನಾನು ಹೇಳ್ತೀನಿ. ಮತ್ತೆ ಇದರಲ್ಲಿ ವರ್ಷ ವರ್ಷನೂ ಹೊಸ ಹೊಸ ಬ್ರ್ಯಾಂಡ್ಗಳು, ಮೇಕಪ್ ಪ್ರಾಡಕ್ಟ್ ಆಗಿರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ ಆಗಿರ್ಬೋದು, ಹೊಸ ಹೊಸ ಬ್ರ್ಯಾಂಡ್ಗಳು ಉಟ್ಕೋತಾ ಇರುತ್ತೆ. ಅದನ್ನ ಈ Monthly subscription box ಅಲ್ಲಿ ನಿಮ್ಗೆ ಸ್ಯಾಂಪಲ್ ರೀತಿಯಲ್ಲಿ ಕಳಿಸ್ತಾರೆ, ನಮ್ಗೆ ಯೂಸ್ ಮಾಡಿ ಹೇಳಲಿ ಅಂತ, ಅಂದ್ರೆ ಪ್ರಚಾರ ರೀತಿಯಲ್ಲಿ. ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬರೋದನ್ನ ನೀವು ನೋಡಿರ್ತೀರಾ, ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು, ಲ್ಯಾಕ್ಮಿ ಆಗಿರ್ಬೋದು, ಮೆಬಿಲಿಯನ್ ಆಗಿರ್ಬೋದು, ಹಿಮಾಲಯ ಆಗಿರ್ಬೋದು. ಅದೇ ಗೊತ್ತಾಗುತ್ತೆ ನಮ್ಗಿದೆ ಅಂತ? ಟಿವಿಲಿ ಅಡ್ವರ್ಟೈಸ್ಮೆಂಟ್ ಬಂದ್ರೆ ಗೊತ್ತಾಗುತ್ತೆ ತಾನೆ ಅದು ಒಳ್ಳೆ ಬ್ರ್ಯಾಂಡ್ ಅಂತ ಹೇಳಿ. ಹಾಗೆ ಇದು ಕೂಡ ಬೇರೆ ಹೊಸ ಹೊಸ ಬ್ರ್ಯಾಂಡ್ಗಳು ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಡಕ್ ಆಗಲ್ಲ ಅಂತವ್ರು ಈ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ಗೆ ಪ್ರಚಾರಕ್ಕೋಸ್ಕರ ಇದನ್ನ ಕಳ್ಸ್ಕೊಡ್ತಾರೆ. ನಾವು ಇದನ್ನ ಒಂದು ಸ್ಯಾಂಪಲ್, ಚಿಕ್ಕ ಚಿಕ್ಕ ಸ್ಯಾಂಪಲ್ ಸೈಜ್ ನ ಕಳ್ಸ್ಕೊಡ್ತಾರೆ. ನಾವ್ ಇದನ್ನ ಯೂಸ್ ಮಾಡಿ ಚೆನ್ನಾಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ ನಮ್ಗೆ. ಅವಾಗ ಮತ್ತೆ ಇನ್ನೊಂದ್ಸತಿ ನಾವು ಆನ್ಲೈನ್ ಅಲ್ಲಿ ಹೋಗಿ ಪರ್ಚೇಸ್ ಮಾಡಬಹುದು. ಹಾಗಾದ್ರೆ ನಾನ್ ತಗೊಂಡಿರೋಂತ Fab bag monthly subscription box ಅಲ್ಲಿ ಏನೇನಿದೆ, ಇದು ನಮ್ಗೆ ಯೂಸ್ ಆಗುತ್ತೋ ಇಲ್ವೋ, ಇದರ ನೆಗೆಟಿವ್ ಪಾಯಿಂಟ್ ಮತ್ತೆ ಪಾಸಿಟಿವ್ ಪಾಯಿಂಟ್ ಎರಡನ್ನೂ ತಿಳ್ಕೊಳಕ್ ಮುಂಚೆ ಇದ್ರಲ್ಲಿ ಏನಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ನಾನು ತೊಗೊಂಡಿರುವಂಥ Monthly subscription box Fab ಬ್ಯಾಗಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇದ್ರ ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿತ್ತು. ಇದ್ರೊಳಗೆ ಒಂದು ಪೌಚ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. fabbag.com ಅಂತ ಬರ್ತಿದ್ದಾರೆ. ಪೌಚು ಚೆನ್ನಾಗಿದೆ ತುಂಬಾ. ಮತ್ತು ಒಂದು ಸೋಪ್ ಇದೆ, ಆಮೇಲೆ ನೋಡೋಣ ಸೋಪ್ನ, ಇವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಸಬ್ಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ತಿಂಗಳು ಒಂದೊಂದು ಪೌಚ್ ಕೊಡ್ತಾನೆ ಇರ್ತಾರೆ. ಇದ್ರೊಳಗೆ ಏನಿದೆ ಅಂತ ನೋಡೋಣ. ಇದರಲ್ಲೊಂದು 3-4 ಕಾರ್ಡ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಈ ಕಾರ್ಡ್ ಬಂದು ಎಲ್ಲ ಪ್ರಾಡಕ್ಟ್ಗಳ ಪ್ರೈಸಸ್ ಇದರಲ್ಲಿದೆ, ನೋಡ್ತಾ ಇರ್ಬೋದು ನೀವು. ಮತ್ತು ಈ ಕಾರ್ಡಲ್ಲಿ ಆವಾಗಲೇ ನಿಮ್ಗೆ ತೋರಿಸಿದ್ನಲ್ಲ ಪಾಲ್ಮೋಲಿವ್ ಸೋಪು, ಅದರ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಾರ್ಡ್ ಬಂದು ಕಾಂಟೆಸ್ಟ್ ಕಾರ್ಡ್ ಇದು. ಇದು ಫ್ಯಾಬ್ ಬ್ಯಾಗಲ್ಲಿ ಏನೇನು ಪ್ರಾಡಕ್ಟ್ಸ್ ಇದೆ ಅದನ್ನೆಲ್ಲ ನಾವು ಫೋಟೋ ತೆಗೆದು ಅವ್ರಿಗೆ ಕಳಿಸ್ಬೇಕು. ಅವರು 10 ಜನ ವಿನ್ನರ್ಸ್ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಆ ವಿನ್ನರ್ಗೆ ಮಿನಿ ಲಿಪ್ಸ್ಟಿಕ್ ಸೆಟ್ ಕೊಡ್ತಾರೆ. ನೀವು ನೋಡ್ತಾ ಇರ್ಬೋದು, ಲಿಪ್ಸ್ಟಿಕ್ ಸೆಟ್ಸಲ್ಲಿದೆ. ನೆಕ್ಸ್ಟ್ ಈ ಕಾರ್ಡ್ ಬಂದು ಕೂಪನ್ ಕೋಡ್ ಇದು. ನೆಕ್ಸ್ಟ್ ನಾವು Monthly subscription box ತೊಗೊಂಡ್ರೆ ಫ್ಯಾಬ್ ಬ್ಯಾಗಲ್ಲಿ ಆ ಕೂಪನ್ ಕೋಡ್ ಬರೆದ್ರೆ ನಮಗೆ 10% ಡಿಸ್ಕೌಂಟ್ ಇದೆ. ಬಟ್ ಅದು 3 months 6 months ಈ ಥರ ತೊಗೊಂಡ್ರೆ ಮಾತ್ರ ಕೂಪನ್ಸ್ ಕೋಡು ಯೂಸ್ ಆಗೋದು. ಮೇಕಪ್ ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಇದು ಬಂದು hip hop instant nail polish remover wipes, 2 wipes ಕೊಟ್ಟಿದ್ದಾರೆ. ಟ್ರಾವೆಲ್ ಮಾಡಬೇಕಾದ್ರೆ ಎಲ್ಲ ಬೇಗ ರಿಮೂವ್ ಮಾಡೋಕ್ಕಾಗಲ್ಲ, ಅದೇ ಇದನ್ನು ತೊಗೊಂಡೋದ್ರೆ, ವೈಪ್ಸ್ ತೊಗೊಂಡೋದ್ರೆ ಬೇಗ ರಿಮೂವ್ ಮಾಡಿ ನೀವು ಮತ್ತೆ ಬೇರೆ ನೇಲ್ ಪಾಲಿಶ್ ಹಚ್ಕೋಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು Kelp Sea bath salt, the Nature's ಕಂಪ್ನಿದು. ಟ್ರೈ ಮಾಡಬೇಕು ಇದನ್ನು, ಖಂಡಿತ ಟ್ರೈ ಮಾಡ್ತೀನಿ ನಾನು ಇದನ್ನು. ಇದರಲ್ಲಿ Himalayan pink salt has moisturising properties that also help draw out toxin from the body ಅಂತೆ. ಟ್ರೈ ಮಾಡ್ತೀನಿ. Next product Bio Bloom skin care lip balm mint flavour ಇದೆ. ಲಿಪ್ ಬಾಮ್ ನನ್ನ ಹತ್ರ ನಾನು ಯಾವುದು ಮಿಂಟ್ ಫ್ಲೇವರ್ ಯಾವತ್ತೂ ಯೂಸ್ ಮಾಡಿಲ್ಲ, ಇವತ್ತು ಯೂಸ್ ಮಾಡಿ ಟ್ರೈ ಮಾಡ್ತೀನಿ. ಚೆನ್ನಾಗಿದೆಯಾ ಅಲ್ವಾ ಅಂತ ಖಂಡಿತ ನಿಮ್ಮ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು ಬಂದು W2 Ivory peach moisturiser, natural whitening, oil balancing, removes dark circle and dark spots ಅಂತೆ. ಟ್ರೈ ಮಾಡ್ತೀನಿ ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ನ, ಸಾರಿ ಮಾಯ್ಶ್ಚರೈಸಿಂಗ್ ಲೋಷನ್ನ. ಮತ್ತು ಸೋಪ್ ಇದೆ, ಫೇಶಿಯಲ್ ಬಾರ್ ಅಂತೆ, vitamin C and E skin therapy Palmolive ಕಂಪ್ನಿದು. ಬಟ್ ಇದು ಯೂಸ್ ಆಗುತ್ತೋ ಇಲ್ವೋ ಅಂತ ನಾನು ಟ್ರೈ ಮಾಡಬೇಕು. ಫೇಸ್ಗಂತೂ ನಾನು ಟ್ರೈ ಮಾಡಲ್ಲ, ಫಸ್ಟು ಕೈಕಾಲಿಗೆ ಯೂಸ್ ಮಾಡಿ ಆಮೇಲೆ ನಾನು ಫೇಸ್ಗೆ ಟ್ರೈ ಮಾಡಬೇಕಾ ಇಲ್ವೋ ಅಂತ ಯೋಚನೆ ಮಾಡ್ತೀನಿ. ನನಗೆ ಈ ಪ್ರಾಡಕ್ಟ್ ಏನು ಅಷ್ಟರಲ್ಲೇ ಅನಿಸ್ತು. ಲಾಸ್ಟ್ ಪ್ರಾಡಕ್ಟ್ ಬಂದು ನನ್ನ ಫೇವ್ರೇಟು ಶುಗರ್ ಕಂಪ್ನಿದು lipstick, nothing else matter long wear lipstick. ಇದ್ರ ಶೇಡ್ ನಂಬರ್ ಬಂದು 11 ಪೀಚ್ ಬನ್ನಿ ಅಂತೆ. ಶುಗರ್ ಕಂಪ್ನಿದಂದಮೇಲೆ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಪ್ರಾಡಕ್ಟ್ಸ್ಗಳು ಚೆನ್ನಾಗಿರುತ್ತೆ ಶುಗರ್ ಕಂಪ್ನಿಯವ್ರದ್ದು. ಚೆನ್ನಾಗಿಲ್ಲ ಅನ್ನೋ ಮಾತೇ ಇಲ್ಲ. ಇದು ತೋರಿಸ್ತೀನಿ ನಿಮಗೆ ಇವಾಗ. ಪ್ಯಾಕೇಜಿಂಗು ತುಂಬ ಚೆನ್ನಾಗಿದೆ ನೋಡಿ, ಪೀಚ್ ಶೇಡ್ ಥರನೇ ಇರುತ್ತೆ, ಒಂಥರ ನೂಡ್ ಶೇಡ್ ಅಂತ ಅಂತೀವಲ್ಲ ಆ ಥರ ಇದೆ. ನನಗಂತೂ ಕಲರ್ ತುಂಬ ಇಷ್ಟ ಆಯಿತು. ಇದ್ರ ಸ್ವ್ಯಾಚಸ್ ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ತುಂಬ ಚೆನ್ನಾಗಿದೆ ಇದು, ನಂಗೆ ತುಂಬ ಇಷ್ಟ ಆಯಿತು. ಈ Fab bag monthly subscription box ಪ್ರಾಡಕ್ಟ್ಸ್ಗಳೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಇದರ Website Link ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡಿ. ಈ ಎಲ್ಲದರ ಪ್ರಾಡಕ್ಟ್ಸ್ಗಳನ್ನ ಪ್ರೈಸ್ ಹೇಳ್ಬಿಡ್ತೀನಿ ನಾನು ನಿಮಗೆ. ಶುಗರ್ ಲಿಪ್ಸ್ಟಿಕ್ ಬಂದು 499 ರುಪೀಸು. ಮತ್ತು W2 Ivory peach moisturiser lotion ಏನಿದೆ ಅದು 220 ರುಪೀಸು. ಮತ್ತು next Bio Bloom lip balm ಬಂದು 140 ರುಪೀಸ್ ಇದೆ. ಮತ್ತು the Nature's company aqua spare kelp sea bath salt ₹400 ಅಂತೆ ಅದು. Next hip hop skin care instant nail polish remover wipes 10 rupees 2 ವೈಪ್ಸ್ಗಿದು, ತುಂಬ ಕಮ್ಮಿ ಇದು ಬೆಲೆ. ಮತ್ತು Palmolive skin therapy facial bar ಅಂದರೆ ಸೋಪ್ ಬಂದು 55 ರುಪೀಸು. ನೋಡಿ, ಇವುಗಳ ಎಲ್ಲದರ ಬೆಲೆ ಇದರಲ್ಲಿ ಈ ಕಾರ್ಡಲ್ಲಿ ಕೊಟ್ಟಿದ್ದಾರೆ. ಟೋಟಲ್ ಎಲ್ಲ ಪ್ರಾಡಕ್ಟ್ಸು 1 2 3 4 5 6 ಪ್ರಾಡಕ್ಟ್ಸ್ ಇದೆ. ಪೌಚು ಸೇರಿಸಿದ್ರೆ 7 ಆಗುತ್ತೆ.
ಫ್ರೆಂಡ್ಸ್, ನಾನ್ ತಗೊಂಡಿರುವಂತ Monthly subscription box Fab bag ಅಲ್ಲಿ ಏನೇನಿದೆ ಅಂತ ನೋಡಿದ್ರಲ್ವಾ. ನಾನ್ ತಗೊಂಡಿರುವಂತದ್ದು 599 ರುಪೀಸು. 1 ಮಂತ್ ಅಷ್ಟೇ ಇದು ನಾನು ತಗೊಂಡಿದ್ದು. 3 ಮಂತ್ಸ್ಗಿದೆ, 6 ಮಂತ್ಸ್ಗಿದೆ, ವರ್ಷಕ್ಕಿದೆ, ನೀವು ತಗೋಬಹುದು. ವರ್ಷಕ್ಕಾದ್ರೆ 483 ಏನೋ ಬೀಳುತ್ತೆ, 6 ಮಂತ್ಸ್ ಆದ್ರೆ ಇನ್ನು ಸ್ವಲ್ಪ ಜಾಸ್ತಿ, 3 ಮಂತ್ಸ್ಗಾದ್ರೆ ಇನ್ನು 580 ಏನೋ ಸಿಗುತ್ತೆ ಅನ್ಸುತ್ತೆ. 5 ಇಲ್ಲ 543 ಏನೋ ಸಿಗುತ್ತೆ ನಾನು ನೋಡಿದೆ. 3 ಮಂತ್ಸ್ಗೆ, 6 ಮಂತ್ಸ್ಗೆ, ವರ್ಷಕ್ಕೆ ತಗೊಳ್ಳೋದಾದ್ರೆ ನೀವು ಒಟ್ಟಿಗೆ ಕಟ್ಬೇಕು ದುಡ್ಡನ್ನ. ಪದೇ ಪದೇ ತಿಂಗಳ ತಿಂಗಳಿಗೆ ನೀವು ಕಟ್ಟಕ್ಕಾಗಲ್ಲ. 3 ಮಂತ್ಸ್ಗೆ 3 ಮಂತ್ಸ್ ಪೂರ್ತಿ ದುಡ್ಡು ನೀವು ಕಟ್ಬಿಡ್ಬೇಕು. ತಿಂಗಳ ಮೊದಲನೇ ವಾರದಲ್ಲೇ ನಿಮ್ಗೆ ನಿಮ್ಮ ಮನೆಗೆ ಬಂದು ತಲುಪುತ್ತೆ ಈ ಸಬ್ಸ್ಕ್ರಿಪ್ಷನ್ ಬಾಕ್ಸ್. ಅಥವಾ ಈ ಮಂತ್ ತಗೋತೀನಿ ಅನ್ನೋದಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಒಂದ್ 15 ದಿವಸ ಆಗುತ್ತೆ ಅನ್ಸುತ್ತೆ ಬರೋಕ್ಕೆ. ನನ್ಗೆ ನಾನು ಆರ್ಡರ್ ಮಾಡಿದ್ಮೇಲೆ ಒಂದ್ 15 ದಿವಸ ಆಯ್ತು ಬರೋಕ್ಕೆ. ಆಗ್ಲೇ ಬಂತು, ಮೊನ್ನೆ ಬಂತು ಅನ್ಸುತ್ತೆ. ನಾನು ವಿಡಿಯೋ ಮಾಡಿರ್ಲಿಲ್ಲ, ಇವತ್ತು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. Monthly subscription box ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಅದರ ನೆಗೆಟಿವ್ ಪಾಯಿಂಟ್ಸ್ ಮತ್ತೆ ಪಾಸಿಟಿವ್ ಪಾಯಿಂಟ್ಸ್, ಯೂಸ್ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳೋಣ. ಫಸ್ಟ್ ನೆಗೆಟಿವ್ ಪಾಯಿಂಟ್ಸ್ ಬರೋದಾದ್ರೆ, ನಮ್ಗೆ ನಾವು ಕೇಳಿರುವಂತ ಬ್ರ್ಯಾಂಡ್ ಮೆಬಿಲಿನ್ ಆಗಿರ್ಬೋದು, ಲ್ಯಾಕ್ಮಿ ಆಗಿರ್ಬೋದು, ಬಯೋಟಿಕ್ ಆಗಿರ್ಬೋದು, ಇವೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು. ನಾವು ಕೇಳಿರುವಂತ ಬ್ರ್ಯಾಂಡ್ಗಳೇ ಇದು. ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೆ, ನಮ್ಗೆ ಗೊತ್ತಿರುತ್ತೆ. ಅದನ್ನ ನಾವು ಹತ್ತಾರು ಸತಿ ಯೋಚನೆ ಮಾಡ್ತೀವಿ. ಗೊತ್ತಿರೋಂತ ಬ್ರ್ಯಾಂಡ್ನೇ ತಗೊಳಕ್ಕೆ ನಾವು ಹತ್ತಾರು ಸತಿ ಯೋಚನೆ ಮಾಡಿ ತಗೊಂತೀವಿ. ಹತ್ತಾರು ಜನನ್ ಕೇಳ್ತೀವಿ ಚೆನ್ನಾಗಿದ್ಯಾ ಇಲ್ವಾ ಅಂತ. ಎಲ್ಲಾರು ಚೆನ್ನಾಗಿದೆ ಅಂತ ಹೇಳಿದ್ರೆ ಮಾತ್ರ ತಗೋತೀವಿ. ಯಾರು 10 ಜನದಲ್ಲಿ ಒಬ್ರು ಚೆನ್ನಾಗಿಲ್ಲ ಅಂದ್ರೆ ಓ ಇದು ಚೆನ್ನಾಗಿಲ್ವಂತೆ ಬೇಡಪ್ಪ ನಾವು ತಗೊಳಕ್ ಬೇಡ ಅಂತ ತಗೊಳೋದಿಲ್ಲ, ಮನಿ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ಅಂತ ತಗೊಳೋದಿಲ್ಲ. ಹಾಗೆ ಈ Monthly subscription box ಅಲ್ಲಿ ಹೊಸ ಹೊಸ ಬ್ರ್ಯಾಂಡ್ಗಳದ್ದು ಸ್ಯಾಂಪಲ್ ಸೈಜ್ ಕಳಿಸ್ತಾರೆ. ಅದನ್ನ ನಾವ್ ಎಷ್ಟು ಮಟ್ಟಿಗೆ ಯೂಸ್ ಮಾಡ್ತೀವಿ ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ಅದನ್ನ ಯೂಸ್ ಮಾಡ್ತೀವ, ನಮ್ಗೆ ಭಯ ಅನ್ನೋದು ಇದ್ದೇ ಇರುತ್ತೆ. ಅವಾಗ ಅದ್ ನಮ್ಮ ಮನಿ ವೇಸ್ಟೇ ಅಲ್ವಾ, ಯೂಸ್ ಮಾಡೋದಿದ್ರೆ ಮಾತ್ರ ತಗೋಬೇಕು, ಯೂಸ್ ಮಾಡದೇ ಇದ್ರೆ ಸುಮ್ನೆ ಎಂತ ತಗೋಬೇಕು, ಆ ಪ್ರಾಡಕ್ಟ್ಸ್ ಕೊಡ್ತಾರೆ ಈ ಪ್ರಾಡಕ್ಟ್ಸ್ ಕೊಡ್ತಾರೆ ಅಂತ ಹೇಳಿ ನಾವು ತಗೊಂಡ್ರೆ ಅದು ಯೂಸ್ ಮಾಡೋದಿಲ್ಲ, ಸುಮ್ನೆ ದುಡ್ಡು ವೇಸ್ಟ್. ಅದಕ್ಕೋಸ್ಕರ ಹೇಳಿದೆ ದುಡ್ಡು ವೇಸ್ಟ್ ಅಂತ ಹೇಳಿ. ಅದನ್ನ ನೀವು ತಗೊಂಡಿದ್ದ ತಕ್ಕ ಹಾಗೆ ಯೂಸ್ ಮಾಡ್ಬೇಕು, ಅವಾಗ ಮನಿ ವೇಸ್ಟ್ ಆಗಲ್ಲ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಪಾಸಿಟಿವ್ ಪಾಯಿಂಟ್ಗೆ ಬರೋದಾದ್ರೆ ನಮ್ಗೆ Beauty products ಆಗಿರ್ಬೋದು, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಗಳನ್ನ ನಾವು ತಗೊಳಕ್ಕಾಗಲ್ಲ. ಅದೇ Monthly subscription box ತಗೊಂಡ್ರೆ ಅದ್ರಲ್ಲಿ ಎಲ್ಲಾ ರೀತಿಯ makeup products, skin care products ಎಲ್ಲಾ ರೀತಿಯ ಇರುತ್ತೆ. ಅವಾಗ ನಾವು ಎಲ್ಲಾನು ಯೂಸ್ ಮಾಡ್ಬೋದು. ಒಂದೇ ಇದ್ರಲ್ಲಿ ಒಂದೇ ಅಮೌಂಟ್ ಅಲ್ಲಿ ನಮ್ಗೆ ಸಿಗುತ್ತಲ್ಲ, ಒಂದ್ 600, 400, 300 ಅಮೌಂಟ್ ಅಲ್ಲಿ ನಮ್ಗೆ ಒಂದ್ 5-6 ಪ್ರಾಡಕ್ಟ್ ಸಿಗುತ್ತಲ್ಲ ಅಂತ ನಾವು ತಗೊಂತೀವಿ. ಅದನ್ನ ತಗೊಂಡಿದ್ದ ತಕ್ಕಾಗೆ ನಾವು ಯೂಸ್ ಮಾಡ್ಬೇಕು. ಒಂದೊಂದು ಮಂತ್ ಅಲ್ಲಿ ಚೆನ್ನಾಗಿರೋದ್ ಕಳ್ಸಲ್ಲ, ಒಂದೊಂದ್ ಮಂತ್ ಅಲ್ಲಿ ಚೆನ್ನಾಗಿರೋದ್ ಕಳಿಸ್ತಾರೆ. ಅದ್ ಹೇಗೆ ತಿಳ್ಕೊಬೇಕು ಅನ್ನೋದಾದ್ರೆ 3 months 6 months ವರ್ಷ ಈ ಪ್ಯಾಕೇಜ್ 3 ಪ್ಯಾಕೇಜ್ ನಾವು ತಗೋಬಾರ್ದು. ಮಂತ್ಲಿ ಮಂತ್ಲಿ ನಾವು ಚೆಕ್ ಮಾಡ್ತಾ ಇರ್ಬೇಕು. Fab bag ಆಗಿರ್ಬೋದು, ಲೇಡಿ ರಾಗ ಬ್ಯಾಗ್ ಆಗಿರ್ಬೋದು, ಶುಗರ್ ಬಾಕ್ಸ್, ಗ್ಲಾಮಾಗೋ ಬಾಕ್ಸ್, ಆ ವೆಬ್ಸೈಟ್ಗೆ ಹೋಗಿ ನಾವು ಪ್ರತಿ ತಿಂಗಳು ನಾವು ಚೆಕ್ ಮಾಡ್ತಾ ಬಂದ್ರೆ ನಮ್ಗೆ ಗೊತ್ತಾಗುತ್ತೆ ಯಾವ ಪ್ರಾಡಕ್ಟ್ಸ್ ಕಳ್ಸಿದ್ದಾರೆ, ನಮ್ಗೆ ಈ ಪ್ರಾಡಕ್ಟ್ಸ್ ಬೇಕಾ ಬೇಡವಾ ಅಂತ ನೋಡ್ಬಿಟ್ಟು ನಾವು ಆ ತಿಂಗಳು ಮಾತ್ರ ನಾವು ತಗೋಬಹುದು. 3 months 6 months ತಗೊಂಡ್ರೆ ನಮ್ಗೆ ದುಡ್ಡಲ್ಲಿ ಲಾಭ ಇರುತ್ತೆ ಒಟ್ಟಿನಲ್ಲಿ, ಬಟ್ ಪ್ರಾಡಕ್ಟ್ಸ್ ಗಳಲ್ಲಿ ಲಾಭ ಇರುತ್ತಾ ಇಲ್ವಾ ಅಂತ ನಮ್ಗೆ ಗೊತ್ತಾಗಲ್ಲ. ಒಂದ್ 50 ರೂಪಾಯಿ ಜಾಸ್ತಿ ಆಗುತ್ತೆ ಅಷ್ಟೇ ನಮ್ಗೆ ಆ ಮಂತ್ ತಗೊಂಡ್ರೆ ಮಾತ್ರ. 3 months 6 months ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ನಾವು ತಗೊಂಡ್ರೆ ಅವಾಗ ಪ್ರಾಡಕ್ಟ್ಸ್ ಗಳು ಚೆನ್ನಾಗಿಲ್ದಿರೋದ್ ಕಳ್ಸ್ಬೋದು. ಅವಾಗ ನಮ್ಗೆ ವಾಪಸ್ ಕಳ್ಸಕ್ಕಾಗಲ್ಲ, ದುಡ್ಡು ಅಂತೂ ವಾಪಸ್ ಬರೋದಿಲ್ಲ, ದುಡ್ಡು ವೇಸ್ಟ್ ಅಂತ ಹೇಳ್ಬೋದು. ಈ ತರ ನೀವು ತಗೋಬೇಕಾಗುತ್ತೆ Monthly subscription box ನ. ಈ Fab bag ಅಲ್ಲಿ ನಂಗೆ ಎಲ್ಲಾ ಪ್ರಾಡಕ್ಟ್ ಗಳು ಇಷ್ಟ ಆಯ್ತು. ಸೋಪ್ ಒಂದ್ ಬಿಟ್ಟು ಇನ್ ಮಿಕ್ಕಿದೆಲ್ಲ ಯೂಸ್ಫುಲ್ ಅನ್ಸ್ತು ನನ್ಗೆ. ನಾನು ಯಾವಾಗ್ಲೂ ಮೊದ್ಲೇ ಹೇಳ್ದಾಗೆ ಚೆಕ್ ಮಾಡಿ ತಗೊಂತೀನಿ, ತಿಂಗಳು ತಿಂಗಳು ಯಾವಾಗ್ಲೂ ಚೆಕ್ ಮಾಡಿ ತಗೋತೀನಿ. ಒಂದ್ 50 ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಪ್ರಾಡಕ್ಟ್ಸ್ ಗಳನ್ನ ತಗೊಳ್ಳೋಣ ಅಂತ ಹೇಳ್ತೀನಿ ನಾನು. ನೀವು ಅಷ್ಟೇ ಹೀಗೆ ಮಾಡಿ. 3 months 6 months ವರ್ಷದ ಪ್ಯಾಕೇಜಿಂಗ್ ತಗೊಳಕ್ ಹೋಗ್ಬಿಡಿ. ಮಂತ್ಲಿ ಮಂತ್ಲಿ ವೆಬ್ಸೈಟ್ ಹೋಗಿ ನೀವು ಚೆಕ್ ಮಾಡ್ತಾ ಇರಿ, ಯಾವ ಪ್ರಾಡಕ್ಟ್ಸ್ ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ, ಅವಾಗ ನಾವು ತಗೋಬಹುದು. ಬಟ್ ಒಂದ್ ಸ್ವಲ್ಪ ಈ ತಿಂಗಳು ಮಾತ್ರ ತಗೊಂಡ್ರೆ ನಾವು ಒಂದ್ ವಾರ ಆಗುತ್ತೆ, ಇಲ್ಲ 15 days 10 days ಈ ತರ ಆಗುತ್ತೆ ಬರೋದು. ಫ್ರೆಂಡ್ಸ್, ನಾನ್ ಕೊಟ್ಟಿರೋಂತ Monthly subscription box ಬಗ್ಗೆ ಸಲಹೆ, ಮಾಹಿತಿ ಏನ್ ಬೇಕಾದ್ರೂ ತಿಳ್ಕೊಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದ್ರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.